ನಮಸ್ಕಾರ ವೀಕ್ಷಕರೇ.
ನಮಸ್ತೆ.
ಮೇಡಮ್, ಈಗ ನೀವು ಪರಿಹಾರ ಕೊಟ್ಟಾದಮೇಲೆ ಪರಿಹಾರ ಪಡ್ಕೊಂಡು ಹೊರಗಡೆ ಹೋಗ್ತಾರೆ, ನೀವು ಕಂಟಿನ್ಯೂಟಿ ಅವ್ರಿಗೆ ಫಾಲೋ ಅಪ್ ಮಾಡ್ತಿರ್ತೀರ, ಹೇಗಿದೆ, ಏನಿದೆ, ಸೊ ಆರೋಗ್ಯ ಸರಿ ಇದೆಯಾ, ಮತ್ತೆ ಏನಾದರೂ ತೊಂದರೆ ಆಗಿದೆಯಾ, ಸೊ ಈಗೆಲ್ಲ ನಿದ್ದೆ ಬರೋದು, ಇದೆಲ್ಲ ಒಂದು ಯೋಗಕ್ಷೇಮನ ನೀವು ವಿಚಾರಿಸ್ತಾ ಇರ್ತೀರ.
ಹೌದು, ಖಂಡಿತವಾಗ್ಲೂ ಹೌದು ಹೌದು,
ಸೊ ನಿಮ್ಮ ಕಡೆಯಿಂದ ಒಂದು ಪಾಸಿಟಿವ್ ಆಗಿ ಅವ್ರ ಕಡೆ ಅವ್ರನ್ನ ಫಾಲೋ ಅಪ್ ಮಾಡೋದು ಇರುತ್ತೆ. ಆ ಪಬ್ಲಿಕ್ ಕಡೆಯಿಂದನೂ ಹೊರಗಡೆ ಸಮಸ್ಯೆ ನಿಮ್ಮ ಕಡೆಯಿಂದ ಬಂದು ಪರಿಹಾರ ಪಡೆದಾದ್ಮೇಲೆ ಸೊ ಅವರು ಕೂಡ ರೆಸ್ಪಾನ್ಸ್ಗಳು ನಿಮಗೆ ಫೋನ್ಗಳು ಮಾಡೋದು, ಮೇಡಮ್ ಈಗ ಚೆನ್ನಾಗಿದ್ದೀವಿ, ಈ ಥರ ಆಗ್ತಾಯಿದೆ, ಈ ಥರ ಏನಾದರೂ ಈ ಥರ ರೆಸ್ಪಾನ್ಸ್ ಹತ್ತು ಕಡೆಯಿಂದ ಯಾವ ರೀತಿ ಜನ ನಿಮಗೆ ರೆಸ್ಪಾನ್ಸ್ ಇದೆ?
ಖಂಡಿತ ಖಂಡಿತವಾಗ್ಲೂ ಸರ್, ತುಂಬ ಒಳ್ಳೆ ರೆಸ್ಪಾನ್ಸ್ ಇದೆ.
ಹ್ಞೂ
ಇಲ್ಲಿಗೆ ಬರೋಕ್ಕೆ ಮುಂಚೆ ಅವರು ಎಲ್ಲ ಎಲ್ಲ ಕಡೆ ಹೋಗಿದ್ದೀವಿ, ಎಲ್ಲ ಕಡೆ ಏನಾಗಿದೆ, ಇಲ್ಲೂ ಅದೇ ಆಗಿರುತ್ತೆ, ನೋಡೋಣ ಒಂದು ಒಂದು ಸತಿ ಹೋಗಿ ನೋಡೋಣ ಅನ್ನೋ ಒಂದು ಅನುಮಾನದಲ್ಲೇ ಬರ್ತಾರೆ, ಬಂದು ಇಲ್ಲಿ ಕೂರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಅವ್ರು ನನ್ನ ಜೊತೆ ಮಾತಾಡ್ದಾಗ ಗೊತ್ತಾಗುತ್ತೆ ಸತ್ಯಾಸತ್ಯತೆ ಏನು ಅಂತ.
ಹ್ಞೂ ಹ್ಞೂ
ಅವರ ಒಂದು ಕಷ್ಟನ ಆಲಿಸೋದಿರ್ಬೋದು, ಅವರ ಕಷ್ಟನ ಸ್ಪಂದಿಸೋದಿರ್ಬೋದು, ಅವರ ಜೊತೆ ಚರ್ಚೆ ಮಾಡುವಾಗ ಅವ್ರಿಗೆ ಗೊತ್ತಾಗುತ್ತೆ ಇಲ್ಲಿ ನಮ್ಮ ಸಮಸ್ಯೆ ಬಗೆಹರಿಯುತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಅದ್ರ ಜೊತೆಯಲ್ಲಿ ಈ ಏನು ಒಂದು ಸ್ಥಳ ಇದೆ, ಈ ಸ್ಥಳಕ್ಕೆ ಬಂದವ್ರಿಗೆ ಗೊತ್ತಾಗುತ್ತೆ, ಅವರು ಒಂದು ಹೊರಗಡೆಯಿಂದ ಬರ್ತಾನೆ ಆ ಒಂದು ವೈಬ್ರೇಷನ್ ಇರುತ್ತೆ.
ಹ್ಞೂ
ಹಂಗಾಗಿ ಏನೋ ಒಂದು ನಂಬಿಕೆ ನಮ್ಮ ಮೇಲೆ, ಇಲ್ಲ ನೀವು ಖಂಡಿತವಾಗ್ಲೂ ನೀವು ನಮ್ಮ ಸಮಸ್ಯೆ ಪರಿಹಾರ ಮಾಡ್ತೀರಾ.
ಹ್ಞೂ ಹ್ಞೂ ಹ್ಞೂ
ಬಂದವ್ರು ಅದೇ ಹೇಳ್ತಾರೆ, ಮೇಡಮ್ ಆಗಲ್ಲ ಅಂತಲೇ ಹೇಳಬೇಡಿ, ನಿಮ್ಮ ಕೈಲಿ ಆಗೇ ಆಗುತ್ತೆ, ನೀವು ಮಾಡಿಕೊಡ್ಲೇಬೇಕು ಅಂತಾರೆ ಬಂದು.
ಹ್ಞೂ ಹ್ಞೂ
ಖಂಡಿತವಾಗ್ಲೂ ಮಾಡ್ಕೊಡ್ತೀನಿ ಅಂತೀನಿ. ಅದೇ ಒಂದು ಧೈರ್ಯ ಅವ್ರಿಗೆ.
ಓಕೆ, ಅಂದರೆ ಸರಿ ಆದಮೇಲೆ ಕೂಡ ಅವರು ಕೂಡ ರೆಸ್ಪಾನ್ಸ್ ಮಾಡ್ತಾರೆ.
ಖಂಡಿತವಾಗ್ಲೂ ಅವರು ಅವರು ಏನೇ ಬ್ಯುಸಿ ಇದ್ದು ನಮ್ಗೆ ಅವ್ರು ಫೋನ್ ಮಾಡಲಿಲ್ಲ ಅಂದರೂ ನಾವಾದರೂ ಫೋನ್ ಮಾಡಿ ವಿಚಾರಿಸಿರ್ತೀವಿ, ಹೇಗಿದ್ದೀರಾ, ಹೇಗೆ ನಡೀತಿದೆ ಅಂತ ವಿಚಾರಿಸಿರ್ತೀವಿ.
ಹ್ಞೂ ಹ್ಞೂ
ಕೆಲವೊಂದು ಸಮಸ್ಯೆ ಹೇಗಾಗಿರುತ್ತೆ ಅಂದರೆ ಪೂರ್ತಿ ಕೊನೆ ಹಂತದಲ್ಲಿ ಬಂದಿರ್ತಾರೆ.
ಹ್ಞೂ
ಒಬ್ಬರು ಇಬ್ಬರಲ್ಲ, ಹತ್ತು ಇಪ್ಪತ್ತಲ್ಲ, ನೂರು ಜನದತ್ರ ಸಾಲ ತಗೊಂಡು ಅವ್ರಿಗೆ ಸ್ವಲ್ಪ ಇದು ಮಾಡಿ ಸಮಸ್ಯೆಗಳು ಮಾಡಿಕೊಂಡು ತುಂಬ ಬಿಗಡಾಯಿಸ್ಕೊಂಡು ಬಂದು ಇಲ್ಲಿ ಕೂತಾಗ ಅದು ತಕ್ಷಣ ಪರಿಹಾರ ಮಾಡೋಕ್ಕೆ ಸಾಧ್ಯ ಆಗಲ್ಲ.
ಹ್ಞೂ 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 ಓಕೆ.
ಈ ವಿಚಾರದಲ್ಲಿ ನಾನು ಹೇಳೋದು ಮಾಟ ಮಂತ್ರ ತಂತ್ರ ಪ್ರೇತ ಬಾಧೆ ಅದು ಬೇರೆ. ಈ ಫೈನಾನ್ಷಿಯಲಿ ಪ್ರಾಬ್ಲಮಲ್ಲಿ ತುಂಬ ಕಡೆ ಎಲ್ಲ ಮಾಡ್ಕೊಂಡು ಇಲ್ಲಿ ಬಂದು ಕೂತಾಗ ಅದನ್ನು ಬಗೆಹರಿಸೋದು
ಹ್ಞೂ ಹ್ಞೂ
ಸ್ವಲ್ಪ ಸಮಯದಲ್ಲಿ ಸಾಧ್ಯ ಇಲ್ಲ,
ಟೈಮ್ ಬೇಕಾಗುತ್ತೆ.
ಟೈಮ್ ಬೇಕಾಗತ್ತೆ ಅಲ್ವಾ?
ಹ್ಞೂ ಹ್ಞೂ
ಇಲ್ಲಿ ಶಕ್ತಿನೂ ಬೇಕು, ಯುಕ್ತಿನೂ ಬೇಕಾಗುತ್ತೆ.
ಹ್ಞೂ
ಹ್ಞೂ ಅದಕ್ಕೆ ಅವರು ಕೂಡ ಅಷ್ಟೇ ಶ್ರಮ ಪಡಬೇಕಾಗುತ್ತೆ.
ಹ್ಞೂ ಹ್ಞೂ
ಈ ಥರ ಇದ್ದಾಗ ಕೆಲವೊಬ್ರಿಗೆ ಏನಾಗುತ್ತೆ, ಅಮ್ಮ ನೀವು ಯಾಕೋ ನಮ್ಮ ಕಡೆ ಇದು ಮಾಡ್ತಿಲ್ವಲ್ಲ ಯಾಕೆ ಅಂದಾಗ, ಇಲ್ಲ ಖಂಡಿತವಾಗ್ಲೂ ಇಲ್ಲ, ಮಾಡ್ಕೊಡ್ತೀವಿ. ನೀವು ಕೊನೆ ಸ್ಟೇಜಲ್ಲಿ ಬರ್ ಬಂದಿರ್ತೀರ, ಎಲ್ಲ ಕಡೆ ಎಲ್ಲ ಕಡೆ ಖರ್ಚು ಮಾಡಿ ಹೇಳ್ತೀರ ಹೇಳ್ತೀರ ಬಂದು ಹತ್ತು ಲಕ್ಷ ಖರ್ಚು ಮಾಡಿ, ಹದಿನೈದು ಲಕ್ಷ ಖರ್ಚು ಮಾಡಿದೆ, ಅಲ್ಲೋದೆ ಇಲ್ಲೋದೆ, ಲಾಸ್ಟಿಗೆ ಇಲ್ಲಿ ಬಂದಿದ್ದೀನಿ ಅಂದಾಗ, ಲಾಸ್ಟಿಗೆ ಇಲ್ಲಿ ಬಂದಿರ್ತೀರ ಅಂದಾಗ ಕೆಲವೇ ಕೆಲವು ಸಮಯದಲ್ಲಿ ನಾವು ಹೆಂಗೆ ಬಗೆಹರ್ಸೋಕ್ಕಾಗುತ್ತೆ?
ಹ್ಞೂ ಹ್ಞೂ
ಸ್ವಲ್ಪ ದಿನಗಳು ಬೇಕಾಗುತ್ತೆ.
ಟೈಮ್ ಬೇಕು. ಹ್ಞೂ
ಇಲ್ಲಿಗೆ ಬಂದಿರೋರು, ಪರಿಹಾರ ಪಡೆದಿರೋರು, ಹೀಲಿಂಗ್ ಮುಖಾಂತರವಾಗಿ ಹುಷಾರಾಗಿರೋರು, ಅವ್ರು ನಮ್ಗೆ ಕಳಿಸ್ತಾನೆ ಇರ್ತಾರೆ ವಾಯ್ಸ್ ಮೆಸೇಜನ್ನು.
ಹ್ಞೂ
ಅದನ್ನು ನಾನು ನಿಮಗೆ ತೋರಿಸ್ತೀನಿ ನೋಡಿ, ಅವ್ರ ರೆಸ್ಪಾನ್ಸ್ ಹೇಗಿದೆ ಅಂತ ನೋಡಿ ಖಂಡಿತವಾಗ್ಲೂ.
ನನಗೆ. ನಮಸ್ತೆ, ನನ್ನ ಹೆಸರು ಲಕ್ಷ್ಮಿ ಅಂತ.
ಸೊ ಇದು ವಾಯ್ಸ್ ಮೆಸೇಜ್.
ಹಾಂ,
Last six months back accident ಆಗಿತ್ತು. ಹಿಪ್ಪಲ್ಲಿ ಬೋನ್ ಎಲ್ಲ ಕ್ರ್ಯಾಕ್ ಆಗಿತ್ತು. ಸೊ ಅದಾದ್ಮೇಲೆ madhushree ಅವ್ರಿಗೆ ಕಾಲ್ ಮಾಡಿದೆ. ಅವ್ರು ನನ್ನ ರಿಪೋರ್ಟ್ಸ್ನೆಲ್ಲ ನೋಡಿ ಹೀಲಿಂಗ್ ಮಾಡಿಸ್ಕೋಬೋದು ಅಂತ ಹೇಳಿದ್ರು. ತ್ರೀ ಮಂತ್ಸ್ ಕಂಪಲ್ಸರಿ ಮಾಡಿಸ್ಬೇಕು ಅಂತ ಹೇಳಿದ್ರು. ಸೊ ತ್ರೀ ಮಂತ್ಸ್ ಮಾಡಿಸ್ದೆ, ಅದರಿಂದನೇ ತುಂಬಾನೇ ಇಂಪ್ರೂವ್ಮೆಂಟ್ ಇದೆ. ನೆಕ್ಸ್ಟ್ ಸತಿ ಸ್ಕ್ಯಾನಿಗೆ ಹೋದಾಗ ಬೋನ್ಸ್ ಎಲ್ಲ ಯಾವ ಥರ ಆರೋಸ್ ಎಲ್ಲ ಇತ್ತು ಎಲ್ಲ ಪ್ರತಿಯೊಂದು ಬಂದಿದೆ. ಸೊ thank you madhushree ಅವರೇ, ನಿಮ್ಮ ಹತ್ರ ರೇಖಿ ಮಾಡಿಸ್ಕೊಂಡಾಗಿ ಮಾಡಿಸ್ಕೊಂಡಿದ್ದಕ್ಕೆ ಬೋನ್ ಎಲ್ಲ ನನಗೆ ನೈಸಾಗಿ ಹೀಲಿಂಗ್ ಆಗಿದೆ. ರೇಖಿಯಿಂದ ತುಂಬಾನೇ ಹೆಲ್ಪ್ ಆಗಿದೆ ನನಗೆ.
ಹ್ಞೂ ಸೊ ರೇಖೆಯಿಂದ ಹೆಲ್ಪ್ ಆಯಿತು ಅಂತ ಹೇಳಿ ಹೇಳಿದ್ದಾರೆ.
ಖಂಡಿತವಾಗ್ಲು ಹೌದು.
ಏನು ಸಮಸ್ಯೆ ಇವ್ರದ್ದು?
ಇವ್ದೇನಾಯಿತು ಅಂತಂದರೆ, ಈಗ ಬೆಂಗಳೂರಿನಲ್ಲಿ ಡ್ಯೂಟಿಗೆ ಹೋಗ್ಬೇಕಾದ್ರೆಲ್ಲ ವೆಹಿಕಲ್ಸ್ ಯೂಸ್ ಮಾಡ್ತಾರೆ.
ಹ್ಞೂ
ಇವ್ರ ಗಾಡೀಲಿ ಹೋಗಬೇಕಾದ್ರೆ ಆಕ್ಸಿಡೆಂಟ್ ಆಗಿ ತೊಡೆನ ತೊಡೆಯಲ್ಲಿನ ಬೋನು ಇದಾಗಿತ್ತು, ಮುರಿದೋಗಿತ್ತು.
ಹ್ಞೂ ಓಕೆ.
ಆ ಇಂಜುರಿ ಆದಾಗ ತುಂಬ ಸಫರ್ ಪಟ್ಟರು. ಹೇಗೆ ಅಂದರೆ ಬೆಡ್ಡಿಂದ ಎದ್ದಳಂಗೆ ಇಲ್ಲ, ಆ ಲೆವೆಲ್ಗಿದ್ರು.
ಹ್ಞೂ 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 ಹ್ಞೂ
ಒಬ್ಬರು ಸಪೋರ್ಟ್ ಬೇಕೇ ಬೇಕಾಗಿತ್ತು. ಎಲ್ಲ ಬೆಡ್ ಬೆಡ್ ಮೇಲೆ ಇದ್ದರು ಒಂದು ಮಂತು, ಆ ಥರ ಒಂದು ಸಮಸ್ಯೆ ಆಗಿತ್ತು. ಆಗ ನನಗೆ ಇವರು ಹೀಲಿಂಗ್ ಹೇಳಿದ್ರು. ನಾನು ಅಂದೆ, ನಿಮ್ಗೆ ನಂಬಿಕೆ ಇದೆಯಾ ಹೀಲಿಂಗ್ ಅಂತಂದೆ. ಇಲ್ಲ, ನಾನು ಅದ್ರ ಬಗ್ಗೆ ಕೇಳೇ ಇಲ್ಲ, ನನಗೆ ಗೊತ್ತೂ ಇಲ್ಲ ಅಂತಂದರು.
ಹ್ಞೂ ಹ್ಞೂ
ಇಲ್ಲ, ನೀವು ಒಂದು ಎರಡು ಮೂರು ವೀಡಿಯೋ ನೋಡಿ, ನನ್ನ ವೀಡಿಯೋ ನೋಡಿ, ಅದಾದಮೇಲೆ ನೀವು ಬೇಕಾದರೆ ಹೀಲಿಂಗ್ ತೊಗೊಳ್ಳಿ ಅಂದೆ.
ಹ್ಞೂ
ಆಯಿತು ಅಂದ್ಬಿಟ್ಟು ಹೀ ಆ ವೀಡಿಯೋಸ್ ಎಲ್ಲ ನೋಡಿದ್ಮೇಲೆ, ಇಲ್ಲ ನನಗೆ ಹೀಲಿಂಗ್ ಬೇಕೇ ಬೇಕು, ನೀವು ಸ್ಟಾರ್ಟ್ ಮಾಡಿ ಅಂದರು.
ಹ್ಞೂ
ಸ್ಟಾರ್ಟ್ ಮಾಡಿದ್ಮೇಲೆ ಒನ್ ಮಂತ್ಗೆ ಅವ್ರಿಗೆ result ಸಿಕ್ತು.
ಹ್ಞೂ
ಒನ್ ಮಂತ್ಗೆ ಅವ್ರು ಎದ್ದು ಕೂತ್ಕೊಂಡ್ರು.
ಸೂಪರ್, ಒಳ್ಳೆ result.
ಅದಾದಮೇಲೆ ತ್ರೀ ಮಂತ್ಸ್ ಕಂಪ್ಲೀಟ್ ಕ್ಯೂರ್ ಆಗಿ ಈಗ ಡ್ಯೂಟಿಗೆ ಹೋಗ್ತಾ ಇದ್ದಾರೆ.
ಮತ್ತೆ ಹೋಗ್ತಾ ಇದ್ದಾರೆ ಈಗ.
ಈಗ ಡ್ಯೂಟಿಗೆ ಹೋಗ್ತಾ ಇದ್ದಾರೆ.
ಸೊ ಈಗ ಅವ್ರಿಗೆ ವಾಯ್ಸ್ ಮೆಸೇಜ್ ಅವರು ಒಂದು ಖುಷಿಯಿಂದ ಸರಿ ಹೋಗಿದ್ದೀವಿ ಅಂತೇಳಿ ಕಳಿಸಿದ್ದಾರೆ.
ಹೌದು, ಖಂಡಿತವಾಗ್ಲು ಖಂಡಿತವಾಗ್ಲು ಹೌದು,
ಸೊ ಈ ಥರ ಪಬ್ಲಿಕ್ ನಿಮಗೆ ರೆಸ್ಪಾನ್ಸ್ಗಳು ಮಾಡ್ತಾರೆ.
ಖಂಡಿತವಾಗ್ಲು ಮಾಡ್ತಾರೆ,
ಯಾರಾದರೂ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಖುಷಿ ಆದಮೇಲೆ ಅಟ್ಲೀಸ್ಟು ಒಂದು ಕೃತಜ್ಞತೆ ತಿಳಿಸೋಣ ಅಂತೇಳಿ ತಿಳಿಸ್ತಾರೆ.
ಖಂಡಿತವಾಗ್ಲು ಹೌದು ಹೌದು.
ಇರುತ್ತೆ.
ಸೊ ಇದೊಂದು ಒಂದ್ಸರಿ ನೀವು ಮಾತ್ರ ಯಾರಾದರೂ ಬಂದು ಪರಿಹಾರ ಪಡೆದಾದ್ಮೇಲೆ ರಿಲೇಷನ್ ಏನಾಗುತ್ತೆ, ಅಲ್ಲಿಂದ ಒಂದು ಇನ್ನೂ ಬಾಂಡಿಂಗ್ ಹೆಚ್ಚಾಗುತ್ತೆ.
ಹ್ಞೂ ಹಾಂ, ಖಂಡಿತವಾಗ್ಲೂ ಒಳ್ಳೆ ಬಾಂಡಿಂಗ್ ಹೆಚ್ಚು. ಹೌದು ಸರ್,
ನೀವು ಅವ್ರಿಗೆ ಯೋಗಕ್ಷೇಮ ವಿಚಾರಿಸೋದು, ಸೊ ಅವ್ರು ಬಂದು ನಮ್ಮ ಅವರದ್ದು ಯಾವ ಥರ ಚೇಂಜಸ್ ಆಗಿದೆ ಅನ್ನೋ ಒಂದು ಖುಷಿ ವಿಚಾರಗಳನ್ನ ನಿಮಗೆ ತಿಳಿಸೋದು.
ಹೌದು ಸರ್, ಹೌದು ಹೌದು,
ಸೊ ಈ ಥರ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ.
ಖಂಡಿತ.
ಸೂಪರ್. ಸೊ ವೀಕ್ಷಕರೇ, ಇದು ಮೇಡಮ್ ಅವರು ರೆಗ್ಯುಲರ್ ಪರಿಹಾರಗಳು ಕೊಟ್ಟಾದಮೇಲೆ ಒಂದು ಆ ಸಂಬಂಧನ ಮುಂದುವರ್ಸ್ಕೊತ ಹೋಗ್ತಾರೆ, ಅಲ್ಲಿಗೆ ಸ್ಟಾಪ್ ಆಗೋದಿಲ್ಲ, ಅದನ್ನು ಬೆಳೆಸ್ತಾರೆ. ಸೊ ಒಂದು ಬಾಂಡಿಂಗ್ ಚೆನ್ನಾಗಿರುತ್ತೆ ಅವ್ರ ಜೊತೆಯಲ್ಲಿ ಇರೋದು. ಹಾಗಾಗಿ ಒಂದು ಪರಿಹಾರ ಪಡೆದವರು ಅವ್ರಿಗೆ ಒಳ್ಳೇದಾಗಿರೋದ್ರಿಂದ ಅವರು ವಾಯ್ಸ್ ಮೆಸೇಜ್ ಒಂದು ಕಳಿಸಿದ್ರು, ಅದನ್ನು ನಮಗೆ ಮೇಡಮ್ ಅವ್ರು ಕೇಳಿಸಿದ್ದಾರೆ. ಸೊ ಅವ್ರಿಗೆ ಇವತ್ತು ಒಳ್ಳೇದಾಗೈತೆ. ಸೊ ಈ ಥರದ್ದೊಂದು ವಿಚಾರಗಳು ಅವರಲ್ಲಿ ಇರುತ್ತೆ ಅನ್ನೋ ವಿಚಾರದ ಬಗ್ಗೆ ನಾನೊಂದು ಈ ವಿಡಿಯೋ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತೀನಿ, ಎಪಿಸೋಡ್ಗಳು ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ತೆ.